ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರ ಶಹಾಬಂದರ್ ಗ್ರಾಮದಲ್ಲಿ ಶ್ರೀ ಸದ್ಗುರು ಬಾಳೆಯ ಅಜ್ಜನವರ ಭಕ್ತಿ ಮಠದ ಯಾತ್ರಾ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹಗಳು ಜರುಗಿದವು. ದಿವ್ಯ ಸಾನ್ನಿಧ್ಯ ಶ್ರೀ ಅದೃಶ್ಯಾನಂದ ಮಹಾಸ್ವಾಮಿಗಳು, ಶ್ರೀ ಶಿವಲಿಂಗೇಶ್ವರ ಮಠ ಚಿಕ್ಕದಿನ್ನಿ ಇವರು ಅಪ್ಪು ನ್ಯೂಸ್ ವಾಹಿನಿ ಜೊತೆ ಮಾತನಾಡಿದರು. ಹಾಗೂ ಸರ್ಕಾರಿ ಮಾಧ್ಯಮಿಕ ಶಾಲೆ ಶಿಕ್ಷಕರಾದಂತಹ ಶ್ರೀ ಬಂಗನವರ ಗುರುಗಳು ಮಾತನಾಡಿದರು. ಶ್ರೀ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಆಪ್ತ ಸಹಾಯಕರು ಲಗಮಣ್ಣ ಪನಗುತ್ತಿ ಉಪಸ್ಥಿತರಿದ್ದರು ಮತ್ತು ಶಹಾಬಂದರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸರ್ವ ಸದಸ್ಯರು, ಶಹಾಬಂದರ್ ಚಿಕ್ಕಲದಿನ್ನಿ, ಇಸ್ಲಾಂಪುರ್ ಗ್ರಾಮದ ಹಿರಿಯರು ಮತ್ತು ಶ್ರೀ ಬಾಳಯ್ಯಜ್ಜನ ಭಕ್ತರಿದ್ದರು. Appu news Belagavi reporter Lagamappa.
Appu news ವಾಹಿನಿಗೆ ಸ್ವಾಗತ. ಬಾಳೆಯ ಅಜ್ಜ ಸಂಕಲ್ಪ ಅಜ್ಜನವರ ಭಕ್ತಿ ಮಠ ಶಾಬಂದರ್ ಈ ಗುಡದೇರಿ ಭಾಗದಲ್ಲಿ ಆ, ನಾನು ಧರ್ಮೇಂದರ್ ಸೂರ್ಯವಂಶಿ ಅಂತೇಳಿ ಅಪ್ಪು ನ್ಯೂಸ್ ವರದಿಗಾರ. ಇವತ್ತಿನ ದಿನ ಸಾರ್ವಜನಿಕ ವಿವಾಹ ಅದರಂತೆ ನಮ್ಮ ಆ, ಶ್ರೀ ಶ್ರೀ ಅಜ್ಜನವರು ಮಾತಾಡ್ತಾ ಇದ್ದಾರೆ, ಅವರನ್ನು ಕೇಳ್ಕೊಂಡು ಬನ್ನಿ. ಅಜ್ಜನ ಅಜ್ಜರವರ, ಇದು ಎಷ್ಟು ವರ್ಷದಿಂದ ಈ ಥರ ನಡ್ಸ್ಕೊತ ಬರ್ತೀರಿ ಸಾಮೂಹಿಕ ವಿವಾಹ?
ಇಲ್ಲಿ ಮೂವತ್ತೆರಡು ವರ್ಷದಿಂದ ನಿರಂತರ, ಮೂವತ್ತೆರಡಲ್ಲ ಮೂವತ್ತ್ನಾಲ್ಕು ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ.
ಆ, ಇದ್ರ ಬದ್ದಲು ಇದು ಇವು ಇದನ್ನ ರೀ, ಅಂದರೆ ಈ ಸಾರ್ವಜನಿಕ ಎಷ್ಟು ಮದುವೆಗಳಾಗ್ತಿದ್ವು ರೀ?
ಮೊದಲು ಆವಾಗ ಎಂಬತ್ತು ಜೋಡಿ ನೂರು ಜೋಡಿ ಮಟನೂ ಇಲ್ಲಿ ಹೋಗಿದಾವು. ಕೊರೋನಾ ಟೈಮ್ನಿಂದ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಇದೆ.
ಹಾಂ, ಅಂದರೆ ಈ ಗುಡದೇರಿ ಭಾಗದಾಗೆಲ್ಲ ಇದು ಒಂದೇ ಐತ್ರಿ ಅಥವಾ ಮತ್ತೆ ಬೇರೆ ಕಡೆ ಯಾವ್ದು?
ಗುಡ್ದರಿ ಭಾಗದೊಳಗೆ ಇಲ್ಲೊಂದ ಮತ್ತು ಗುಟಗುದ್ದಿ ಬಾಳಜ್ಜನ ಮಠದೊಳಗೆ ಸಾಮೂಹಿಕ ನಡಿತೈತಿ. ಆದರೆ ಇಲ್ಲಿ ಅತಿ ಹೆಚ್ಚು ಇಲ್ಲಿ ಒಂದು ಇತಿಹಾಸ ಅಂತಂದ್ರೆ ಸಂಕಪ್ಪಜ್ಜರ ಸಂಕಲ್ಪ ಮೇರೆಗೆ ಶರಣ ಮೇಳನು ಶ್ರಾವಣದೊಳಗೆ ನಡಿತೈತಿ. ಅದೇ ರೀತಿಯಾಗಿ ಮತ್ತು ಇದು ರಾಮನವಮಿ ದಿನ ಅವರ ಇಚ್ಛೆ ಮೇರೆಗೆ ಸಾಮೂಹಿಕ ವಿವಾಹ ಮತ್ತು ಆ ಥರ ಹಿಂದಿನ ಮುಂಚಿತವಾಗಿ ಭಜನೆ ಹಾಗೂ ಪ್ರವಚನ ಕಾರ್ಯಕ್ರಮ ನಡೀತಾ ಇರ್ತಾವೆ. ಅದರ ಜೊತೆಗೆ ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವದೊಳಗೆ ನಡೆದಾಡೋ ದೇವರಾದಂಥ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಇಲ್ಲಿ ಬಂದು ಆಶೀರ್ವಾದವನ್ನು ಮಾಡಿ ಹೋಗಿದ್ದಾರೆ. ಇದು ಒಂದು ಇತಿಹಾಸ, ಈ ಮಠದ ಒಂದು ಇತಿಹಾಸ, ಈ ಭಾಗದಲ್ಲೇ ಒಂದು ಇತಿಹಾಸ.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಆತ್ಮೀಯ ಬಂಧುಗಳೇ, ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ನಮ್ಮ ಈ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಾಬಂದರ ಗ್ರಾಮದ ಶ್ರೀ ಸದ್ಗುರು ಬಾಳಜ್ಜನವರ ಈ ಭಕ್ತಿ ಮಠದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಪ್ರತಿ ವರ್ಷ ಇದು ರಾಮನವಮಿಗೆ ನಾವು ಈ ಒಂದು ಸಾಮೂಹಿಕ ವಿವಾಹಗಳನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಪದ್ಧತಿ ನಮ್ಮಲ್ಲಿ ಜಾರಿಯಲ್ಲಿದೆ. ಇದರ ಮೂಲಕವಾಗಿ ನಾವು ಈ ಭಾಗದಲ್ಲಿ ಬಾಲ್ಯ ವಿವಾಹ ತಡೆಗಟ್ಟುವುದರಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಡಬೇಕಂತಕ್ಕಂಥ ದಿಸೆಯಲ್ಲಿ ಮಠದ ಎಲ್ಲ ಶ್ರೀಗಳ ನೇತೃತ್ವದಲ್ಲಿ ಈ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನಿಟ್ಟ ಆ ವಿವಾಹದ ಮೂಲಕವಾಗಿ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಮಠದಲ್ಲಿ ನಾವು ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಹೆಮ್ಮೆಯ ಸಂಗತಿ. ಅದೇ ರೀತಿಯಾಗಿ ಈ ಭಕ್ತಿ ಮಠದಲ್ಲಿ ಒಂದು ಶರಣ ಸ ಸಂಗಮ ಕಾರ್ಯಕ್ರಮವೂ ಕೂಡ ಶ್ರಾವಣ ಮಾಸದಲ್ಲಿ ನಡೀತದೆ. ಹಾಗೆ ಪ್ರತಿ ಸೋಮವಾರ ಮಹಾಮಣೆ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಾವು ಎಲ್ಲ ಶರಣ ಬಳಗ ಮಾಡ್ತದೆ. ಹಾಗೆ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ವಿದ್ಯಾರ್ಥಿಗಳಿಗಾಗಿ ವಚನಕಂಠ ಪಾಠ ಸ್ಪರ್ಧೆ, ಗಾಯನ ಸ್ಪರ್ಧೆ, ಆಮೇಲೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆಗಳನ್ನು ಕೂಡ ನಾವು ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬರ್ತಕ್ಕಂಥ ಒಂದು ವ್ಯವಸ್ಥೆ ಈ ಒಂದು ಮಠದಲ್ಲಿ ನಡೀತಾ ಇದೆ. ಹಾಗೆಯೇ ಎಲ್ಲ ಗ್ರಾಮಗಳ ಸದ್ಭಕ್ತರು ಮತ್ತು ಗುರು ಹಿರಿಯರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಇದಕ್ಕೆ ಸಹಾಯ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಈ ಭಾಗಕ್ಕೆ ಶಾಸಕರಾಗಿ ಆಯ್ಕೆಯಾದ ನಂತರ ಈ ಮಠದಲ್ಲಿ ನಡೆಯತಕ್ಕಂಥ ಈ ಕಾರ್ಯಕ್ರಮಗಳನ್ನು ಮೆಚ್ಚಿ ಅವರು ಪ್ರತಿ ವರ್ಷವೂ ಕೂಡ ದಾಸೋಹ ಕಾರ್ಯಕ್ರಮಕ್ಕೆ ಅವರು ತಮ್ಮ ತನುಮನ ದಾ ಧನದ ಸಹಾಯವನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ ಅನ್ನೋದನ್ನು ಅವರ ಕೃತಜ್ಞತೆಯನ್ನು, ಅವರ ಒಂದು ದಾಸೋಹ ಪರಂಪರೆಯನ್ನು ನಾವು ಮರೆಯುವಂತಿಲ್ಲ. ಹಾಗೆ ಎಲ್ಲ ಸದ್ಭಕ್ತರು ಕೂಡ ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ, ತಾರತಮ್ಯವಿಲ್ಲದೆ, ಯಾವ ಜಾತಿಯ ಸಂಘರ್ಷಗಳಿಲ್ಲದೆ ಸಮಾನತೆಯ ಮನೋಭಾವದಿಂದ ಬಸವಣ್ಣನವರ ಕಾಲದಲ್ಲಿ ಚನ್ನಬಸವಣ್ಣನವರ ಶಿಷ್ಯರಾದಂಥ ಶ್ರೀ ಅಡವಿ ಮಹಾಸ್ವಾಮಿಗಳ ಒಂದು ಪರಂಪರೆಯಲ್ಲಿ, ಅವರ ಶಿಷ್ಯರಾದಂಥ ಬಾಳಯ್ಯಜ್ಜನವರ ಪರಂಪರೆಯಲ್ಲಿ ಈ ಮಠ ಒಂದು ಶರಣ ತತ್ವದಡಿಯಲ್ಲಿ ಈ ಮಠ ನಡೆದುಕೊಂಡು ಬರ್ತಾ ಇದೆ. ಅದನ್ನು ಸಂಕಪ್ಪಜ್ಜನವರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರುವುದು ಕೂಡ ಒಂದು ಹೆಮ್ಮೆಯ ಸಂಗತಿ. ಅವರು ಸಾಕಷ್ಟು ಅನುಷ್ಠಾನಗಳನ್ನು ಕೂಡ ಸಂಕಪ್ಪಜ್ಜನವರು ಮಾಡಿದ್ದಾರೆ ಅನ್ನೋದನ್ನು ನಾವು ನೆನಪಿಸಬೇಕಾಗ್ತದೆ. ಆ ಸಂಕಪ್ಪಜ್ಜನವರು ತಮ್ಮ ಇಳಿ ವಯಸ್ಸಿನಲ್ಲಿಯೂ ಕೂಡ ಆ ಒಂದು ಓಂಕಾರ ನಾಮವನ್ನು ಈ ಒಂದು ಭಾಗದಲ್ಲಿ ಬಿತ್ತುವುದರ ಮೂಲಕವಾಗಿ ಜನರಲ್ಲಿ ದೈವ ಭಾವನೆಯನ್ನು ಜಾಗೃತಿಗೊಳಿಸ್ತಕ್ಕಂಥ ಕಾರ್ಯಕ್ರಮ ಅವರಿಂದ ನಡೀತಾ ಇದೆ. ಹಾಗೆಯೇ ಈ ಆ ಮಠದ ಪರಂಪರೆಯನ್ನು ಅವರ ಸುಪುತ್ರರಾದಂಥ ಸದಾಶಿವ ಹಗದಾಳ್ರವರು ಮತ್ತು ಅವರ ಎಲ್ಲ ಚಿರಂಜೀವಿಗಳು ಮತ್ತು ಅವರ ಸುಪುತ್ರಿಯರು ಕೂಡ ಇಲ್ಲಿ ನಡೆಸಿಕೊಂಡು ಹೋಗ್ತಾ ಇರುವುದು, ಅವರ ಕುಟುಂಬವೇ ಇಲ್ಲಿ ನಡೀತಾ ಇರುವುದು, ನಡ್ಕೊಳ್ತಾ ಇರುವುದು ಕೂಡ ನಮಗೆ ಕಂಡು ಬರ್ತದೆ. ಆಮೇಲೆ ಒಂದು ವಿಶೇಷವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಂದ್ರೆ, ಈ ಸಾಮೂಹಿಕ ವಿವಾಹಗಳ ಪ್ರಾರಂಭದಿಂದಲೂ ನಾನು ಇಲ್ಲೇ ಇದ್ದೀನಿ. ಈ ವಿವಾಹಗಳ ಒಂದು ಈ ಸೇವೆಯಲ್ಲೇ ನನ್ನ ಸೇವೆ ನಡೀತಾ ಇದೆ.
ಕ ಪ್ರಥಮ ಬಾರಿಯಿಂದಲೂ ಕೂಡ ಮೊದಲು ಸಂಕಪ್ಪಜ್ಜನವರು ಯಾವುದೇ ಪ್ರತಿಫ ಫಲ ಅಪೇಕ್ಷೆ ಇಲ್ಲದೆ ತಮ್ಮ ಸ್ವಂತ ಖರ್ಚಿನಿಂದ ಈ ಮಠದಲ್ಲಿ ಸಾಮೂಹಿಕ ವಿವಾಹಗಳನ್ನು ಅವರ ಮಾಡಿಕೊಂಡು ಬರ್ತಾ ಇದ್ದರು. ನಂತರ ನಮ್ಮ ಎಲ್ಲ ಭಕ್ತರ ಆಗ್ರಹದ ಮೇರೆಗೆ ಬಂದಂತಹ ಒಂದು ದಾಸೋಹವನ್ನು ಸ್ವೀಕರಿಸುವುದರ ಮೂಲಕವಾಗಿ ಅವರು ಅದಕ್ಕೆ ಕೈ ಜೋಡಿಸಿದರು ಅನ್ನೋದನ್ನು ಕೂಡ ನಾವು ಇಲ್ಲಿ ನೆನಪಿಸ್ತಾ ಇದ್ದೇವೆ. ಹೀಗೆ ಆ ಸಂಕಪ್ಪಜ್ಜನವರ ಮನೆತನ ಈ ಒಂದು ಬಾಳೆಯಜ್ಜನವರ ಭಕ್ತಿ ಮಠದಲ್ಲಿ ಬಹಳ ಒಂದು ಅಭೂತಪೂರ್ವವಾದಂಥ ಕಾರ್ಯವನ್ನು ಮಾಡ್ತಾ ಇದೆ ಅನ್ನೋದನ್ನು ನೆನಪಿಸ್ತೀನಿ. ಹಾಗೆ ಇದಕ್ಕೆ ಸದಾಕಾಲ ಪ್ರಾರಂಭದಿಂದಲೂ ಕೂಡ ನಮ್ಮ ಚಿಕ್ಕಲದನಿಯ ಅದೃಶ್ಯಾನಂದ ಮಹಾಸ್ವಾಮಿಗಳು ಹಾಗೂ ಅಂಕಲಿಗೆಯ ಅಡವಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ತವಗ ಮಠದ ಬ್ರ ಬ್ರಹ್ಮರ್ಷಿ ಗಂಗಾಧರ ಮಹಾಸ್ವಾಮಿಗಳಾಗ್ಬೋದು, ಅಥವಾ ಈ ನಮ್ಮ ಸುತ್ತಮುತ್ತಲಿನ ಎಲ್ಲ ಮಠಗಳ ಮಠಾಧೀಶರು ಮತ್ತು ಎಲ್ಲ ಗ್ರಾಮಗಳ ಗುರು ಹಿರಿಯರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಇಲ್ಲಿ ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮ ಎಲ್ಲ ಭಕ್ತವೃಂದ ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಭಾಳ ಐಕ್ಯತೆಯಿಂದ ತಮ್ಮ ಒಂದು ಸೇವೆಯನ್ನು ಮಾಡುವುದು ಕೂಡ ಇಲ್ಲಿ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ನಿ ಹೇಳ್ತಾ ಇದ್ದೀನಿ. ಈ ಮಠ ಭಾಳ ಚಿಕ್ಕದಾದರೂ ಕೂಡ ಚೊಕ್ಕದಾದ ಕಾರ್ಯವನ್ನು ಮಾಡ್ತಾ ಇದೆ. ಇದು ಸದ್ದಿಲ್ಲದೆ ಈ ಕಾರ್ಯವನ್ನು ಮಾಡ್ತಕ್ಕಂಥ ಮಠ ಆಗಿದೆ. ಈ ಸಾರಿ ನಾವು ಒಂದು ನಮ್ಮ ವರದಿಗಾರರ ಒಂದು ಅಪೇಕ್ಷೆಯ ಮೇರೆಗೆ ನಾವು ಈ ಒಂದು ವರದಿಯಲ್ಲಿ ಮತ್ತು ಈ ಒಂದು ಮಾಧ್ಯಮದಲ್ಲಿ ಕಾಣಿಸಿಕೊಂಡು ಇದರ ಬಗ್ಗೆ ಹೇಳುವಂಥ ಒಂದು ಅವಕಾಶ ಸಿಕ್ಕಿದೆ ಅನ್ನುವುದನ್ನು ಕೂಡ ಮಾಧ್ಯಮದ ಮಿತ್ರರಿಗೆ ನಾವು ಎಲ್ಲ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಆ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮಠದಿಂದ ಎಲ್ಲ ಸದ್ಭಕ್ತರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾವೆಲ್ಲರೂ ಆಶಿಸಿ ಈ ಒಂದು ಕಾರ್ಯಕ್ರಮ ಎಲ್ಲಿಯವರೆಗೆ ಗುರುವಿನ ಆಶೀರ್ವಾದ ಸಿಗ್ತದೋ ಅಲ್ಲಿಯವರೆಗೆ ಮುಂದುವರಿಸಿಕೊಂಡು ಎಲ್ಲರೂ ಒಕ್ಕಟ್ಟಿನಿಂದ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಅಪ್ಪು ನ್ಯೂಸ್ ವಾಹಿನಿ ವಾಹಿನಿ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು ಸರ್.